ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ನಾಳೆ ಏನಪ್ಪ ಅಂದರೆ RCB vs MI ಪಂದ್ಯ ನಡೀತದೆ. ನೋಡ್ಬೋದು, ಈ ಒಂದು ಪಂದ್ಯ ಈಗ ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಇನ್ನು RCB vs MIಯಲ್ಲಿ ಯಾವ ತಂಡ ಬಲಿಷ್ಠ ಅಂತ ನಾನು ಪ್ರತಿಯೊಂದು ಅಪ್ಡೇಟನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು RCB ಮತ್ತು MI ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. RCB vs MI head to head record ನೋಡೋದಾದರೆ ನೋಡ್ಬೋದು. ಇನ್ನು ಒಟ್ಟಾರೆಯಾಗಿ ಎರಡೂ ತಂಡಗಳು ಕೂಡ IPLನಲ್ಲಿ ಇಲ್ಲಿಯವರೆಗೆ 32 ಬಾರಿ ಮುಖಾಮುಖಿಯಾಗಿದೆ. ಇನ್ನು 14 ಬಾರಿ ಬೆಂಗಳೂರು ಗೆದ್ದರೆ ಮುಂಬೈ 18 ಬಾರಿ ಗೆದ್ದಿದೆ. ಇನ್ನು 18 ಬಾರಿ ನಮ್ಮ RCB ಸೋತರೆ 14 ಬಾರಿ MI ಸೋತಿದೆ. ಇನ್ನು ನೋ ರಿಸಲ್ಟ್ ಕೂಡ ಯಾವುದೂ ಇಲ್ಲ. ಇನ್ನು RCB highest score ನೋಡಿದ್ರೆ MI ವಿರುದ್ಧ 236 ಇದೆ. ಇನ್ನು ಮುಂಬೈ ಹೈಯೆಸ್ಟ್ ಸ್ಕೋರ್ ನೋಡೋದಾದರೆ RCB ವಿರುದ್ಧ 213 ಇದೆ. ಇನ್ನು RCB lowest score Mumbai ವಿರುದ್ಧ 122 ಇದ್ದರೆ, ಇನ್ನು MI lowest score RCB ವಿರುದ್ಧ 111 ಇದೆ. ಅಂದರೆ ಇಲ್ಲಿ ರೆಕಾರ್ಡ್ ನೋಡಿದಾಗ ಮುಂಬೈ RCBಗಿಂತ ಜಾಸ್ತಿ ಮೇಲುಗೈ ಸಾಧಿಸಿದೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಈಗ ರೆಕಾರ್ಡ್ ಎಲ್ಲ ಮ್ಯಾಟರ್ ಆಗಲ್ಲ. ಅಂದರೆ RCB ಈಗ ಮತ್ತೆ ಗೆಲುವಿನ ಟ್ರ್ಯಾಕ್ಗೆ ಮರಳಬೇಕಾದ್ರೆ ಕೆಲವು ಬದಲಾವಣೆಯೊಂದಿಗೆ ಬರಲೇಬೇಕು. ಈ ಒಂದು ಪಂದ್ಯ ಗೆದ್ದರೆ ನಮ್ಮ RCB ತಂಡ ಪ್ಲೇ ಆಫ್ನಲ್ಲಿ ಇನ್ನೂ ಉಳ್ಕೊಳ್ಬೋದು. ವೀಕ್ಷಕರೇ, ಇದು ಏನಪ್ಪ ಅಂದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯಿನ್ ಆಗಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಅಂತ ಹೇಳ್ಬೋದು. Thank you.